ಈ ಸರ್ಕಾರ ಸರಿ ಇಲ್ಲಪ್ಪ, ಈ ಅಧಿಕಾರಿಗಳು ಸರಿ ಇಲ್ಲ ಅಂತ ಎಷ್ಟು ದಿವಸ ಬೈಕೊಂಡಿರೋಕ್ಕಾಗುತ್ತೆ? ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೆಗೆ ಸ್ವಲ್ಪ ಐಟಮ್ ಬೇಕಾಗಿರುತ್ತೆ, ಐಟಮ್ಸ್ ತೊಗೊಂಬರೋಣ ಅಂಥೇಳಿ ನಾನು ನನ್ನ ಮಗಳು ಡಿ ಮಾರ್ಟಿಗೆ ಬಂದಿದ್ದೀವಿ. ಡಿ ಮಾರ್ಟ್ಗೆ ನಾನು ಅವಾಗವಾಗ ಬರ್ತೀನಿ, ಅಂದರೆ 3 ಮಂತ್ಸ್ಗೆ ಒನ್ ಟೈಮು ಅಥವಾ 4 ಮಂತ್ಸ್ಗೆ ಒನ್ ಟೈಮು ಬಂದು 3-4 ತಿಂಗ್ಳಿಗೆ ಆಗುವಷ್ಟು ತಗೊಂಡು ಹೊರಟೋಗ್ತೀನಿ. ನಾನು ಅವಾಗವಾಗ ತಿಂಗ್ಳಿಗೆ 15 ದಿವಸಕ್ಕೆ ಎಲ್ಲ ಬಂದು ತಗೊಂಡು ಹೋಗಲ್ಲ. ಮತ್ತು ಅಂಗಡಿಯಲ್ಲಿ ಕೂಡ ನಾನು ತಗೊಳ್ಳಲ್ಲ. ಅಂಗಡೀಲಿ ತೊಗೋಬೋದು, ಅಂಗಡಿಗೂ ಡಿ ಮಾರ್ಟ್ಗೂ ಸ್ವಲ್ಪ ದುಡ್ಡಲ್ಲಿ ವ್ಯತ್ಯಾಸ ಬರುತ್ತೆ. ಅಂದರೆ ಅಂಗಡೀಲಿ ಸ್ವಲ್ಪ ಜಾಸ್ತಿ, ಡಿ ಮಾರ್ಟಲ್ಲಿ ಸ್ವಲ್ಪ ಕಮ್ಮಿ ಸಿಗುತ್ತೆ ಅಂಥೇಳಿ ನಾನು ಜಾಸ್ತಿನೇ ತೊಗೊಂಡೋಗಿ ಇಟ್ಕೊಳ್ತೀನಿ. ಮನೆಯಲ್ಲಿ ಮುಂಜಾನೆ ಎದ್ದು ಗಂಜಿ ಮಾಡ್ತೀನಲ್ವ, ಅದು ಪೌಡರ್ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕಾಳುಗಳೆಲ್ಲ ತೊಗೊಂಡು ಹೋಗೋಣ. ನನ್ನ ಮಗಳಿಗೆ ಇಲ್ಲೇ ಸಿಗೋದು, ಅಂಗಡಿಯಲ್ಲಿ ಸಿಗಲ್ಲ. ಕುಂಬಳಕಾಯಿ ಬೀಜ ಆಗಿರ್ಬೋದು, ಕಲ್ಲಂಗಡಿ ಬೀಜ ಆಗಿರ್ಬೋದು, ಅದೆಲ್ಲ ಇಲ್ಲೇ ಸಿಗುತ್ತೆ ಡಿ ಮಾರ್ಟಲ್ಲಿ. ಹಾಗಾಗಿ ಅದನ್ನು ತಗೊಂಡು ಹೋಗೋಣ ಅಂದ್ಕೊಂಡು ಅವಳನ್ನು ಕರ್ಕೊಂಡು ಬಂದಿದ್ದೀನಿ. ಮತ್ತು ನನಗೆ ಶೂ ಬೇಕಾಗಿತ್ತು. ವಾಕಿಂಗ್ ಹೋಗುವಾಗ ಚಪ್ಪಲ್ ಹಾಕ್ಕೊಂಡು ಹೋದರೆ ಫಾಸ್ಟಾಗಿ ನಡೆಯೋಕ್ಕಾಗ್ತಾ ಇರಲಿಲ್ಲ. ಮತ್ತು ಕಾಲು ಬೇರೆ ಇವಾಗ ಚಳಿ ಅಲ್ವಾ, ಕಾಲು ಹಿಂಡಿ ಒಡ್ಕೊಳ್ತಾ ಇದೆ ಲೈಟಾಗಿ. ಶೂ ಹಾಕಿದರೆ ಫಾಸ್ಟಾಗಿ ಹೋಗ್ಬೋದು, ಮತ್ತು ಕಾಲು ಕೂಡ ಒಡ್ಕೊಳ್ಳಲ್ಲ. ಹಾಗಾಗಿ ಶೂ ಕೂಡ ತಗೊಂಡು ಹೋಗೋಣ ಅಂದ್ಕೊಂಡು ಎಲ್ಲನೂ ಒಂದೇ ಸಾರಿ ಏನೇನು ಬೇಕೋ ಅದೆಲ್ಲ ತಗೊಂಡು ಹೋಗೋಣ ಅಂದ್ಕೊಂಡು ನಾನು ಡಿ ಮಾರ್ಟಿಗೆ ಬಂದಿದ್ದೀನಿ. ಇಲ್ಲಿ ಪರ್ಸ್ಗಳು ತುಂಬ ಚೆನ್ನಾಗಿತ್ತು, ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಅದು 150 ರೂಪಾಯಿ. ಅಷ್ಟು ಒಳಗಡೆ ಕ್ವಾಲಿಟಿ ಏನಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ಬೇಡ ಅಂತ ಅಲ್ಲೇ ಇಟ್ಬಿಟ್ಟೆ. ಮತ್ತು ಮ್ಯಾಟ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಸ್ಕ್ರೀನ್ ಆಗಿರ್ಬೋದು, ಈ ದಿವಾನ ಮೇಲೆ ಹಾಕ್ತಾರಲ್ಲ ಬೆಡ್ಶೀಟ್ಸು, ಅದೆಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ತುಂಬ ಬೆಡ್ಶೀಟ್ಸ್ಗಳಿದೆ ದಿವಾನ ಮೇಲೆ ಹಾಕೋದು. ಆದರೂ ಕೂಡ ಹೋದಾಗಲೆಲ್ಲ ಒಂದಾದರೂ ತಗೊಳ್ಳೋಣ ತಗೊಳ್ಳೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಶೂ ತೊಗೊಳ್ಳೋಣ ಅಂಥೇಳಿ ಶೂ ರಾಕ್ ಹತ್ರ ಬಂದಿದ್ದೀನಿ. ನನಗೆ ಇಷ್ಟವಾದ ಕಲ್ಲರು ಇಲ್ಲಿ ಕಾಣಿಸ್ಲಿಲ್ಲ. ಅದರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸಿದ್ದು ಪಿಂಕ್ ಕಲರು, ಅದೇ ತೊಗೊಳ್ಳೋಣ ಅಂದ್ಕೊಂಡು ನನ್ನ ಮಗಳು ಹೇಳಿದ್ಲು, ತೊಗೊಬಮ್ಮಿ ಇದೇ ಚೆನ್ನಾಗಿರುತ್ತೆ ನಿನಗೆ ಅಂತ. ಸರಿ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ತೊಗೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಬಾಳಿಕೆ ಬರುತ್ತೆ ಡಿ ಮಾರ್ಟಲ್ಲಿ. ಏನಪ್ಪ ಅಂದರೆ ಸ್ವಲ್ಪ ಒಂದು 100-200 ರೂಪಾಯಿ ಕಮ್ಮಿನೂ ಸಿಗುತ್ತೆ, ಮತ್ತು ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ಇದೇ ಶೂ ನಾನು ಹೊರ್ಗಡೆ ನೋಡಿದೆ, ಅಂದರೆ ಡಿ ಮಾರ್ಟಿಗೆ ಬರೋಕ್ಕೆ ಮುಂದೆಯೇ ಒಂದು ಆಪೋಸಿಟಲ್ಲೇ ಶೂ ಅಂಗಡಿ ಇದೆ. ಅಲ್ಲಿ ಕೇಳಿದ್ರೆ ಇದೇ ಶೂ ಮತ್ತು 850 ಹೇಳಿದ್ರು. ಇಲ್ಲಿ ಅದೇ ಶೂ 500ಗೆ ಸಿಗುತ್ತೆ. ಮತ್ತು ತುಂಬ ದಿವಸ ಬಾಳಿಕೆ ಬರುತ್ತೆ ಚೆನ್ನಾಗಿ. ಇದೇ ಡಿಮಾರ್ಟಲ್ಲಿ ನಾನೊಂದು ಸ್ಲಿಪ್ಪರ್ ತೊಗೊಂಡೆ, ಅದು 3 ವರ್ಷ ಆಯಿತು, ಇನ್ನೂ ಕಿತ್ತೋಗಲಿಲ್ಲ, ಇನ್ನೂ ಚೆನ್ನಾಗಿದೆ. ಹಾಗಾಗಿ ಕೆಲವೊಂದು ಐಟಮ್ಸು ಡಿಮಾರ್ಟಲ್ಲಿ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಇಲ್ಲಿಂದ ತೊಗೊಂಡು ಹೋಗ್ತೀನಿ. ಮತ್ತು ಮೇಲೆ ಬಟ್ಟೆ ಒಣಗಾಕೋದಕ್ಕೆ ದಾರ ಬೇಕಾಗಿತ್ತು, ಅದು ಕೂಡ ಇಲ್ಲೇ ಸಿಗುತ್ತೆ. ಅಂಗಡಿಯಲ್ಲಿ ಅಷ್ಟು ಚೆನ್ನಾಗಿರೋದು ಸಿಗಲ್ಲ. ನನ್ನ ಮಗಳಿಗೆ ಗಂಜಿಗೆ ಹಾಕೋದಕ್ಕೆ ಇದು ಬೇಕೇನಪ್ಪ, ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಬೀಜ, ಅದು ಕೂಡ ಅಂಗಡಿಯಲ್ಲಿ ಸಿಗಲ್ಲ, ಡಿಮಾರ್ಟಲ್ಲೇ ಸಿಗೋದು. ಹಾಗಾಗಿ ಏನೇನು ಬೇಕು ಅದೆಲ್ಲನೂ ಒಂದು ಲಿಸ್ಟ್ ಮಾಡಿಕೊಂಡು ನಾನು ಡಿಮಾರ್ಟ್ಗೆ ಬರ್ತೀನಿ. ಡಿಮಾರ್ಟಿಂದ ಒಂದು 3 ತಿಂಗಳಿಗೆ 4 ತಿಂಗಳಿಗಾಗೋಷ್ಟು ಒಂದೇ ಸರಿ ತಗೊಂಡು ಹೋಗ್ತೀನಿ. ಅವಾಗವಾಗ ನಾನು ಬರಲ್ಲ, ಅಂಗಡಿಗಾಗಿರ್ಬೋದು ಡಿಮಾರ್ಟ್ಗಾಗಿರ್ಬೋದು ಬರಲ್ಲ. ಅಂಗಡಿಗೆ ಏನಾದರೂ ಏನು ಬೇಕಾಗಿರುತ್ತೆ ದಿವಸ ಅಂದರೆ ಹಾಲಾಗಿರ್ಬೋದು, ಆ ಥರದ್ದು ಹಾಲು ಮೊಸರು ಅದು ತಗೊಳಕ್ಕೆ ಮಾತ್ರ ನಾನು ಅಂಗಡಿಗೆ ಹೋಗ್ತೀನಿ. ಅದು ಬಿಟ್ಟರೆ ಜಾಸ್ತಿ ನಾನು ಅಂಗಡಿಗೂ ಹೋಗಲ್ಲ. ಡಿಮಾರ್ಟ್ಗೆ 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಸತಿ ಬಂದು ಎಲ್ಲನೂ ತಗೊಂಡೋಗಿ ಮನೇಲಿ ನಾನು ಸ್ಟಾಕ್ ಇಟ್ಟಿರ್ತೀನಿ. ಮೇಯ್ನಾಗಿ ನನಗೆ ಬಿಸ್ಕೆಟ್ ಬೇಕಾಗಿರುತ್ತೆ ನಾಯಿಗಳಿಗೆ ಮತ್ತು ಕಾಗೆಗೆ, ಹಳಿಲ್ಗೆ. ಹಾಗಾಗಿ ಬಿಸ್ಕೆಟನ್ನು ತೊಗೊಂಡು ಹೋಗೋಣ ಒಂದು 3-4 ಪ್ಯಾಕೆಟ್ ಅಂದ್ಕೊಂಡು ನಾನಿಲ್ಲಿ ಬಂದೆ. ಮುಂಜಾನೆ ಎದ್ದ ತಕ್ಷಣ ಕಾಗೆ ಕರೀತಾ ಇರುತ್ತೆ. ನಾನು ಹೇಳೋಕೆ ಮುಂಚೆನೇ ಕೆಲವು ಟೈಮು ಕಾಗೆ ನಮ್ಮ ಮನೆ ಮುಂದೆ ಲೈಟ್ ಕಂಬದ ಮೇಲೆ ಬಂದು ಕರೀತಾ ಇರುತ್ತೆ. ಅದಕ್ಕೆ ನಾನು ಎದ್ದ ತಕ್ಷಣ ಇಡೋದೇ ಕೊಡೋದೇ ಬಾಯಿಗೆ ಬಿಸ್ಕಿಟು. ನಂದು ಹಳೆ ವಿಡಿಯೋ ನೋಡಿರ್ಬೋದು, ನಾನು ಕೈಯಲ್ಲಿ ಕೊಡ್ತಾ ಇದ್ದರೆ ಅವನು ತಗೊಳ್ತಾ ಇದ್ದಾನೆ ಕಾಗೆ ಬಿಸ್ಕಿಟ್ನ. ಹಾಗಾಗಿ ಹಳಿಲೂ ಅಷ್ಟೇ ಬಿಸ್ಕೆಟೇ ತಿನ್ನೋದು. ಕೆಲವೊಂದು ಟೈಮಲ್ಲಿ ನಾನು ನಾಯಿಗೂ ಕೂಡ ಬಿಸ್ಕೆಟ್ ಹಾಕ್ತೀನಿ. ಮನೆಯಲ್ಲಿ ಅನ್ನ ಇಲ್ಲದೆ ಇರೋ ಟೈಮಲ್ಲಿ, ಹಾಲು ಇಲ್ಲದೆ ಇರೋ ಟೈಮಲ್ಲಿ ಅವ್ರಿಗೂ ನಾನು ಬಿಸ್ಕೆಟ್ ಹಾಕ್ತೀನಿ. ಹಾಗಾಗಿ ಇಲ್ಲಿಂದನೇ ನಾನು ಸ್ವಲ್ಪ ಜಾಸ್ತಿ ಬಿಸ್ಕೆಟ್ಗಳನ್ನ ತಗೊಂಡು ಹೋಗ್ತೀನಿ. ಅಂಗಡೀಲಿ ತಗೊಂಡು ಹಾಕ್ಬೋದು. ಅಂಗಡಿಗೂ ಡಿಮಾರ್ಟ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಅಂಗಡಿಯಲ್ಲಿ ತುಂಬ ಕಮ್ಮಿ, 10 ರೂಪಾಯಿ ಹೇಳ್ತಾರೆ. ಇಲ್ಲಿ 75 85 ಏನೋ ಒಂದೊಂದು ಇದು ಇದೆ. ಏನಪ್ಪ, ಮಾರಿಗೋಲ್ಡು ಲೈಟ್, ಮಾರಿಗೋಲ್ಡು ಆ ಥರ ಒಂದು 85 ಇದ್ದರೆ ಒಂದು 75 ಆ ಥರದಲ್ಲಿ ಸಿಗುತ್ತೆ. ಒಂದು 2-3 ಪ್ಯಾಕೆಟ್ ತೊಗೊಂಡು ಹೊರಟೋದ್ರೆ ಒಂದು ತಿಂಗಳು ಬರುತ್ತೆ ನನಗೆ. ತಗೊಂಡೋಗಿ ಇಟ್ಟಿರ್ತೀನಿ. ಮತ್ತು ಟೀ ಪೌಡರು ನನಗೆ ಬೇಕಾಗಿರುತ್ತೆ. ಟೀ ಪೌಡರು, ಹಾಲು ಹೇಗಿದ್ದರೂ ಬಂದಿದ್ದೀನಲ್ಲ ಅಂದ್ಕೊಂಡು ಹಾಲು ಮತ್ತು ಟೀ ಪೌಡರ್ನ ಇಲ್ಲಿಂದನೇ ತಗೊಂಡು ಹೋಗ್ತಿದ್ದೀನಿ. ತಗೊಂಡು ಹೊರಗಡೆ ಬರ್ತಾ ಇದ್ದೆ. ನೋಡಿ ಈ ನಾಯಿ ಎಷ್ಟು ದಪ್ಪ ಆಗಿಬಿಟ್ಟಿದ್ದಾನೆ, ಕಾಲು ಬೇರೆ ಏನೋ ಹೇಟ್ ಆಗಿಬಿಟ್ಟಿದೆ. ನಾನು ಆ ನಾಯಿನ ನೋಡಿಕೊಂಡು ಅವನಿಗೊಂದೆರಡು ಬಿಸ್ಕೆಟ್ ಹಾಕ್ಬಿಟ್ಟು ಹಾಗೆ ಪಕ್ಕದಲ್ಲಿರೋ ಅಂಗಡಿ ಒಳಗಡೆ ಹೋದೆ. ಯಾಕಂದರೆ ನನಗೆ ಬೆಕ್ಕಿಗೆ ಊಟ ಬೇಕಾಗಿರುತ್ತೆ. ಹೇಗಿದ್ದರೂ ಹೊರಗಡೆ ಬಂದಿದ್ದೀನಲ್ಲ ಅಂದ್ಕೊಂಡು ಅದನ್ನು ತಗೊಂಡು ಹೋಗೋಣ ಅಂದ್ಕೊಂಡು ಇಲ್ಲಿ ಊಟ ತಗೊಳ್ತಾ ಇದ್ದೀನಿ ಕ್ಯಾಟ್ ಬೇಬಿಗೆ.
ಯಾವ್ದು ತಗೊಳ್ಳಿ ಅಂತ ಒಂದು ಸೆಕೆಂಡು ಯೋಚನೆ ಮಾಡಿ ನೋಡಿ ಕೊನೆಗೆ ತಗೊಂಡು ಹೊರಗಡೆ ಬಂದೆ. ಆ ನಾಯಿನ ನೋಡಿ ನನಗೆ ತುಂಬ ಬೇಜಾರಾಯಿತು. ಅವನಿಗೆ ತುಂಬ ಚಿಕ್ಕ ವಯಸ್ಸಲ್ಲೇ ಆಪ್ರೇಷನ್ ಆಗಿದ್ದರೆ ಆ ಥರ ಆಗ್ಬಿಟ್ಟಿರುತ್ತೆ. ಅವನ್ನ ನೋಡ್ಕೊಂಡು ಸ್ವಲ್ಪ ದೂರ ಮುಂದೆ ಬಂದರೆ ಇವ್ನು ನೋಡಿ ಚಿಕ್ಕ ಬೇಬಿ ನಾಯಿ, ಇವನಿಗೆ ಬಾಲ ಕಟ್ ಮಾಡಿಬಿಟ್ಟಿದ್ದಾರೆ. ಅದು ನೋಡಿ ಬೇಜಾರಾಯಿತು. ಕೆಲವೊಂದು ನಾಯಿಗಳು ಕಚ್ಬಿಡುತ್ತೆ ಅಂಥೇಳಿ ಆ ಬಾಲನ ಮುದ್ರಕೊಂಡು ಓಡ್ತಾ ಇರುತ್ತೆ. ಅಂಥದ್ರಲ್ಲಿ ಇವನಿಗೆ ಬಾಲನೇ ಕಟ್ ಮಾಡಿಬಿಟ್ಟಿದ್ದಾರಲ್ಲ, ಎಂಥ ವಿಚಿತ್ರ ಜನಗಳಿದ್ದಾರೆ ಅಂತ ಅಂದ್ಕೊಂಡು ಸರಿ ಅವನಿಗೆ ಸ್ವಲ್ಪ ಬಿಸ್ಕೆಟ್ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಮುಂದೆ ಬಂದರೆ ಇನ್ನೊಂದು ನಾಯಿ ಅಲ್ಲಿ ಬಚ್ಚಿಟ್ಕೊಂಡು ಮಲಗಿತ್ತು. ಅವ್ರಿಗೂ ಸ್ವಲ್ಪ ಬಿಸ್ಕೆಟ್ ಹಾಕಿ 3 ಪ್ಯಾಕೆಟ್ ನಾನು ಬಿಸ್ಕೆಟ್ ತಗೊಂಡಿದ್ದೆ. ಅದರಲ್ಲಿ 2 ಪ್ಯಾಕೆಟ್ ಮನೆಗೆ ಕೊಟ್ಟು ಕಳಿಸ್ಬಿಟ್ಟೆ. ಒಂದು ಪ್ಯಾಕೆಟು ದಾರಿ ಉದ್ದಕ್ಕೂ ಯಾವ್ಯಾವುದು ನಾಯಿಗಳು ಸಿಕ್ಕಿದ್ರೆ ಅವ್ರಿಗೆ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡು ಅದನ್ನ ಹಾಕ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ಮುಂದೆ ಬಂದರೆ ಒಂದು ಅಮ್ಮ ಮತ್ತು 4 ಮರಿಗಳು ಕಾಣಿಸುತ್ತೆ ಇಲ್ಲಿ ನೋಡಿ. ಅಮ್ಮನೇ ತುಂಬ ಚಿಕ್ಕವಳು, ಅವಳಿಗೆ ಒಂದು 4 ಮರಿ. ಇಲ್ಲಿ ಕತ್ತಲೆ ಆಗಿದೆ, ಕಾಣಿಸಲ್ಲ. ಅವರು ನಮ್ಮನ್ನ ನೋಡಿ ಅಲ್ಲಿ ಏನೋ ಸೌದೆಗಳೆಲ್ಲ ಹಾಕಿದ್ದಾರೆ, ಅದರೊಳಗಡೆ ಓಡೋಗ್ತಾರೆ ಆ ಚಿಕ್ಕ ಮಕ್ಕಳು. ಅಮ್ಮ ಮಾತ್ರ ನಮ್ಮ ಜೊತೇಲಿ ಬರ್ತಾ ಇದ್ದಾರೆ. ಅದೇ ದಾರೀಲಿ ಸ್ವಲ್ಪ ಹಾಗೆ ಮುಂದೆ ಹೋಗಿ ನೋಡಿದ್ರೆ ಅವ್ರ ಅಮ್ಮ ಮಾತ್ರ ಇತ್ತು. ಇವಾಗ ಅವ್ರ ಮಗಳಿಗೆ 4 ಜನ ಮಕ್ಕಳು, ಅವ್ರ ಅಮ್ಮನಿಗೆ 6 ಜನ ಮಕ್ಕಳು, ಮತ್ತು ಗಂಡು ಹುಡುಗರು ಕೂಡ ಅಲ್ಲಿ, ಅಂದರೆ ಗಂಡು ನಾಯಿಗಳು ಕೂಡ ಅಲ್ಲಿ 4 ನಾಯಿ ಇದ್ದಾವೆ.
ಅದೇನ್ ಚಂದ ನಿಂದು ಎತ್ಕೊಂಡು ಎತ್ಕೊಂಡು ಅಲ್ಲಿ ತಿನ್ನೋದು. ಬಾಯ್. ಹಲೋ,
ಒಂದು 18-20 ನಾಯಿಗಳು ಒಂದೇ ರೋಡಲ್ಲಿದೆ. ಅವರಮ್ಮ ಪ್ರೆಗ್ನೆಂಟ್ ಆಗಿ ಮಕ್ಕಳು ಆಗಿದ ತಕ್ಷಣ ಒಂದು ಸತಿ ಒಂದು 5 ಮರಿ 6 ಮರಿ ಹಾಕಿದ ತಕ್ಷಣ ಅವ್ರ ಅಮ್ಮನಿಗೆ ಅಲ್ಲಿರುವಂತಹ ಜನಗಳು ಯಾರಾದರೂ ಒಂದು 2,000 ರೂಪಾಯಿ ಕೊಟ್ಟು BBMP ಅವ್ರಿಗೆ ನಮ್ಮ ರೋಡ್ ನಾಯಿಗೆ ಆಪ್ರೇಷನ್ ಮಾಡಿಸಪ್ಪ ಅಂತ 2,000 ರೂಪಾಯಿ ಕೊಟ್ಟಿದ್ದರೆ ಇಷ್ಟೆಲ್ಲ ಒಂದು ರೋಡಲ್ಲಿ 15-20 ನಾಯಿಗಳು ಆಗ್ತಾನೇ ಇರಲಿಲ್ಲ.
ಚಿಕ್ಕದ ಇದು ಪಾಪ. ಇವನು ಚಿಕ್ಕದು, ಅವನು ಚಿಕ್ಕ ಅಂತಾನೆ. ಇನ್ನೊಬ್ಬ thank you ಅಂತ ಅವನೇನು. ಇಲ್ಲಿ ಸಾಕೋ ಬದಲು ಎತ್ಕೊಂಡೋಗಿ ಮಾಡಿಸಿದ್ರೆ ಆಯ್ತು.
ಒಂದು ರೋಡಲ್ಲಿ 15-20 ನಾಯಿಗಳು ಅಂದರೆ ನೀವು ಲೆಕ್ಕ ಮಾಡಿ ಎಷ್ಟೆಲ್ಲ ನಾಯಿಗಳು ಇರುತ್ತೆ ಅಂತ.
ಇರೋ, ಅವ್ನು ಎತ್ಕೊ ಬರ್ತಾನೆ ಈಗ, ಹೋಗಿ.
ಕೊನೆಗೆ ಜಾಸ್ತಿ ಆಗೋಯ್ತು ನಾಯಿಗಳು ಅಂತ ಅಂದ್ಕೊಂಡು ಅಮ್ಮನ ಬೇರೆ ಮಕ್ಕಳನ್ನ ಬೇರೆ ಎಲ್ಲೆಲ್ಲೋ ಬಿಡ್ತಾರೆ.
ಏ ಹೋಗೋ,
ಆಮೇಲೆ ಊಟ ಹಾಕಲ್ಲ ಅಂತೇಳಿ ಹೊಡಿತಾರೆ.
ಬರ್ತಾ ಇಲ್ಲ ಅವು. ಎಲ್ಲಿ ಕೂತಿದೆ? ಇಲ್ಲೇ ಅವೇ.
ಇದೆಲ್ಲ ಆಗಬೇಕಾ? ಒಂದು ಅವರಮ್ಮ ಇರುವಾಗ ಒಂದು 2,000 ರೂಪಾಯಿ ಕೊಟ್ಟು ಆಪ್ರೇಷನ್ ಮಾಡಿಸ್ಬಿಟ್ಟಿದ್ರೆ ಅದೇ ರೋಡಲ್ಲಿ ಅದು ಸಾಯೋ ತನಕ ಆರಾಮಾಗಿ ಇರ್ತಾಯಿತ್ತಲ್ವ. ನಾವು BBMP ಅವರೇ ಬರಲಿ, ಸರ್ಕಾರದವರೇ ಬರಲಿ, ಅವರೇ ಬರಲಿ, ಇವರೇ ಬರಲಿ ಅಂತ ಅವ್ರನ್ನ ಬೈಕೊಂಡು ಕೂತ್ಕೊಳ್ಳೋ ಬದಲು ನಮ್ಮ ರೋಡ್ ನಾಯಿ ಚೆನ್ನಾಗಿರಲಿ, 2,000 ರೂಪಾಯಿ ಎಲ್ಲೋಗಿ ಎಲ್ಲಿ ಬರುತ್ತೆ ಅಂತ ಅಂದ್ಕೊಂಡು ಆ ನಾಯಿಗೆ ಆಪ್ರೇಷನ್ ಮಾಡಿಸಿದ್ರೆ ಎಷ್ಟು ಚೆನ್ನಾಗಿತ್ತಲ್ವ.
ನೋಡು ಅಲ್ಲೊಂದು ಹೆಣ್ಣಾಯಿ. ಏ ರಾಮ ಅಲ್ಲ, ಅವನು
ಇವಾಗ ನೋಡಿ 18-20 ನಾಯಿಗಳಿದೆ. ಇನ್ನೊಂದು 3 ತಿಂಗಳು ಹೋದರೆ ಇವ್ರು ಎಷ್ಟು ದೊಡ್ಡವ್ರು ಆಗ್ತಾರೆ, ಮತ್ತೆ ಅವ್ರಿಗೆ ಮಕ್ಕಳಾಗುತ್ತೆ.
ಚೆನ್ನಾಗಿ ಕಾಣ್ತಿದೆ ನೋಡು. ಏ ನಾಯಿ
ಇದೆಲ್ಲ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಮನೆ ರೋಡಲ್ಲಿರೋ ನಾಯಿಗೆ ಆಪ್ರೇಷನ್ ಮಾಡಿಸೋಣ, ಸ್ವಲ್ಪ ಕೇರ್ ಮಾಡೋಣ.
ಅಂತ ನಾವೆಲ್ಲ ಸ್ವಲ್ಪ ಬೆಳೆಸ್ಕೊಂಡ್ರೆ ದೇವ್ರು ನಮ್ಮನ್ನ ಚೆನ್ನಾಗಿಟ್ಟಿರ್ತಾನೆ. ನಾವು ಮನುಷ್ಯರು ಸ್ವಲ್ಪ ಆದಷ್ಟು ಪ್ರಾಣಿಗಳಿಗೆ ಸ್ವಲ್ಪ ಟೈಮ್ ಕೊಡಬೇಕು, ನೋಡ್ಕೋಬೇಕು. ಬೇರೆ ಏರಿಯಾ ನಾಯಿ ಬೇಡ, ಬೇರೆ ರೋಡ್ ನಾಯಿ ಬೇಡ, ನಮ್ಮ ರೋಡಲ್ಲಿರೋ ನಾಯಿನ ಸ್ವಲ್ಪ ನೋಡ್ಕೊಳ್ಳೋಣ ಅಂತ ನಾವು ನೋಡ್ಕೊಳ್ದಿರೆ ಹೋದರೆ ಮತ್ತೆ ಯಾರು ನೋಡ್ಕೊಳ್ತಾರೆ ಅಲ್ವಾ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮನೆಗೆ ಬಂದೆ, ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, ನಾನಂತೂ ನಮ್ಮನೆ ರೋಡಲ್ಲಿರೋ ನಾಯಿಗೆ ಏನಾದರೂ ಆ ಥರ ಆದರೆ ನಾನು ಚಿಕಿತ್ಸೆ ಕೊಡಿಸ್ತೀನಿ, ಕೊಡಿಸಿದ್ದೀನಿ ಕೂಡ. ನಂದು ಹಳೆ ವೀಡಿಯೋಗಳನ್ನೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಪ್ರಾಣಿಗಳಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ, ಮನಸತ್ವ ತೋರಿಸೋಣ ಅಂತ ಕೇಳ್ಕೊಳ್ತಾ ಇವತ್ತು ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ಮನಸ್ಫೂರ್ತಿಯಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಹೊಸ ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ.